ಸ್ನೇಹಿತರೆ ನಮಸ್ಕಾರ. ಮಾಧವಿ ಕಾದಂಬರಿಯ ಮುಂದುವರೆದ ಭಾಗ. ಈ ಕುತ್ತನ್ನು ತಾನೇ ಕೈಯಾರ ತಂದುಕೊಂಡದ್ದು. ಈ ದಕ್ಷಿಣೆಯ ಸಾಲ ತೀರದೆ ನನಗೆ ಮುಕ್ತಿ ಇಲ್ಲ. ನನ್ನ ಕಣ್ಣ ಮುಂದಿರೋದೊಂದೇ ಗುರಿ. ಹೇಗಾದರೂ ಎಂತಾದರೂ ಈ ಸಂಪಾದನೆ ಮಾಡಿ ಗುರುವಿನ ಸಾಲ ತೀರಿಸಿ ಕೃತಕೃತ್ಯನಾಗುವುದು. ಗಾಲವ ಎದ್ದ, ಮತ್ತೆ ನಡೆದ. ಒಂದು ಯೋಜನ ದೂರ ಕ್ರಮಿಸುವುದರೊಳಗೆ ಹೊಳೆಯೊಂದು ಅಡ್ಡ ಬಂತು. ಸಂಧ್ಯಾಕರ್ಮ ತೀರಿಸಿ ಮತ್ತೂ ಮುಂದೆ ಸಾಗಿದ. ಕೈಗೆ ಸಿಕ್ಕಿದ ಹಣ್ಣುಗಳಿಂದ ಕ್ಷುದ್ಬಾಧೆ ತೀರಿಸಿಕೊಂಡು ದಾರಿಯಲ್ಲಿ ಸಿಕ್ಕ ನಿರ್ಜನ ಆಶ್ರಮವೊಂದರಲ್ಲಿ ರಾತ್ರಿ ತಂಗಿದ. ಬೆಳಗ್ಗೆ ಎದ್ದಾಗ ಗಾಲವನ ಮನಸ್ಸು ಪ್ರಸನ್ನವಾಗಿತ್ತು. ಆಶ್ರಮದ ಹತ್ತಿರದಲ್ಲೇ ಇದ್ದ ಕೊಳದಲ್ಲಿ ಅವನು ಮಿಂದ. ಕಮಲದ ಪರಿಮಳವುಳ್ಳ ಶೀತಲ ನೀರಿನ ಸ್ನಾನ ತುಂಬ ಆಪ್ಯಾಯಮಾನವಾಗಿತ್ತು. ಪ್ರಾತಃ ಕರ್ಮಗಳನ್ನು ಮುಗಿಸಿ ಬಂದ ಗಾಲವನಿಗೆ ಗುರುಗಳ ಮಾತು ಮತ್ತೆ ನೆನಪಾಯಿತು. ತಪಸ್ಸಿನಿಂದ ಇಷ್ಟಾರ್ಥ ಸಿದ್ಧಿಯಾಗುತ್ತದೆ. ಹಾಗಾದರೆ ನಾನು ತಪಸ್ಸು ಮಾಡಿದರೆ ಕುದುರೆಗಳು ಸಿಗಬಹುದೇ? ಯಾವ ದೇವರನ್ನು ಕುರಿತು ಪ್ರಾರ್ಥನೆ ಮಾಡಲಿ? ಜಗನ್ನಿಯಾಮಕನಾದ ವಿಷ್ಣುವೇ ಸರಿ. ಗಾಲವ ಪದ್ಮಾಸನ ಹಾಕಿ ಕುಳಿತು ಗಟ್ಟಿಯಾದ ಸ್ವರದಿಂದ ವಿಷ್ಣು ಪ್ರಾರ್ಥನೆ ಮಾಡತೊಡಗಿದ. ತ್ವಂ ನಃ ಸ್ರಷ್ಟಾ ಚ ಭರ್ತಾ ಚ ಹರ್ತಾ ಚ ಜಗತ್ತಃ ಪ್ರಭೋ ತ್ವಯಾ ಸೃಷ್ಟಮಿದಂ ವಿಶ್ವಂ ಯಶ್ಚ ನೇಜ್ಞಕ್ತಿ ತ್ವಯಾ ಭೂಮಿಃ ಪುರಾ ನಷ್ಟಾ ಸಮುದ್ರಾತ್ಪೃಷ್ಟಕ್ಷರೇಣ್ಯ ವರಾಹಂ ವಪುರಾಶ್ರಿತ್ಯ ಜಗದರ್ಥೇ ಸಮುದ್ಧೃತ ಆದಿದ್ಯತ್ಯೋ ಮಹಾವೀರ್ಯೋ ಹಿರಣ್ಯಕಶ್ಯಪುಃ ಪುರಾ ನಾರಸಿಂಹ ವಪುಃ ಕೃತ್ವಾ ಸೂದಿದ ಪುರುಷೋತ್ತಮಃ. ಹಾಗೆ ಎಷ್ಟು ಹೊತ್ತು ಪ್ರಾರ್ಥನೆ ಮಾಡಿದ್ದನೋ ಏನೋ ಅವನಿಗೇ ಅರಿವಿಲ್ಲ. ಯಾರೋ ಅವನ ಹೆಗಲ ಮುಟ್ಟಿ, ವತ್ಸ, ನೀನು ಯಾರು ಎಂದು ಕೇಳಿದಾಗ ಗಾಲವ ಕಣ್ಣು ಬಿಟ್ಟ. ಎದುರಿಗೆ ನೀಳವಾದ ಬಿಳಿಯ ಗಡ್ಡದ ಮುನಿಯೊಬ್ಬ ನಿಂತಿದ್ದಾನೆ. ಅವನ ಕಣ್ಣುಗಳಲ್ಲಿ ಕರುಣಾರಸ ತಾನೇ ತಾನಾಗಿ ಉಕ್ಕಿ ಹರಿಯುತ್ತಿದೆ. ಈತನನ್ನು ತಾನು ಎಲ್ಲೋ ನೋಡಿದ್ದೇನೆ ಎನಿಸಿ, ಆಶ್ರಮದಲ್ಲಲ್ಲವೇ, ಗುರು ವಿಶ್ವಾಮಿತ್ರರಲ್ಲಿಗೆ ಇವರೊಮ್ಮೆ ಬಂದಿದ್ದರಲ್ಲವೇ ಎಂದುಕೊಳ್ಳುತ್ತಾ ಹಿರಿಯರಾದ ಅವರಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿದ. ನನ್ನ ಹೆಸರು ಗುರುತ್ಮಂತ, ಇಲ್ಲೇ ಹತ್ತಿರದ ಆಶ್ರಮದಲ್ಲಿದ್ದೇನೆ. ನನ್ನ ಆರಾಧ್ಯ ದೈವ ವಿಷ್ಣುವಿನ ಪ್ರಾರ್ಥನೆ ಕೇಳಿಸ್ತು, ಯಾರು ಅಂತ ನೋಡೋದಕ್ಕೆ ಬಂದೆ ಎಂದು ಆತನೆಂದಾಗ ಗಾಲವನಿಗೆ ಒಡನೆಯೇ ನೆನಪಾಯಿತು. ವೃದ್ಧಾಪ್ಯದಿಂದಾಗಿ ರಥಸಾರಥ್ಯವನ್ನು ಬಿಟ್ಟು ಬಂದು ಏಕಾಂತದಲ್ಲಿ ಭಗವದ್ಅರ್ಚನೆ ಮಾಡುತ್ತಾ ಕಾಲ ಕಳೆಯುತ್ತಿರುವ ಗುರುತ್ಮಂತರ ಬಗ್ಗೆ ವಿಶ್ವಾಮಿತ್ರರು ಹೇಳಿದ ಮಾತು. ಗಾಲವ ಮತ್ತೊಮ್ಮೆ ಆತನಿಗೆ